ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನಲ್ Abbigandu Creationsಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಸೊ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೆಲ್ ಐಕಾನ್ ಪ್ರೆಸ್ ಮಾಡಿಲ್ಲ, ಇವತ್ತು ಮಾಡಿ ಅಂತ ಹೇಳ್ತಾ ಒಂದು ಉಪಯುಕ್ತ ಮಾಹಿತಿಯನ್ನು ನಿಮಗೋಸ್ಕರ ತಂದಿದ್ದೇನೆ. ಹಲವಾರು ಜನರು ತುಂಬ ವರ್ಷಗಳಿಂದ ಕಾಯುತ್ತಿದ್ದಂಥ ಒಂದು ಅದ್ಭುತ ಮಾಹಿತಿ, ಒಂದು ಯೋಜನೆಗೋಸ್ಕರ ಇವತ್ತಿನ ಒಂದು ಆಡಿಯೋ ಕ್ಲಿಪ್. ಸೊ ಎಲ್ಲರೂ ಕಂಪ್ಲೀಟಾಗಿ ಇದನ್ನು ಕೇಳಿಸ್ಕೊಳ್ಳಿ, ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಆಡಿಯೋವನ್ನು ಕೇಳಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕಂದಾಯ ಇಲಾಖೆಯಿಂದ ಆರ್ಥಿಕವಾಗಿ ಹಿಂದುಳಿದ ಅತಿ ಕಡುಬಡವ ವರ್ಗಕ್ಕೆ ಸೇರಿದವರಿಗೆ ಜಮೀನನ್ನು ಮಂಜೂರು ಮಾಡುವಂಥ ಒಂದು ಕಾನ್ಸೆಪ್ಟ್ ಬಗರ್ ಹುಕುಂ ಅಂತ ನಾವು ಹೇಳ್ತೀವಿ. ಈ ಕಾಯ್ದೆಯಡಿ ಜಮೀನನ್ನು ಸಕ್ರಮಗೊಳಿಸಿಕೊಳ್ಳೋದಕ್ಕೋಸ್ಕರ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹ ನಾಗರಿಕರಿಗೆ ಕಂದಾಯ ಸಚಿವಾಲಯದಿಂದ ಅರ್ಜಿಯನ್ನು ಕರೆದಿರ್ತಾರೆ. ಸೊ ಅದನ್ನು ಸಿಹಿ ಸುದ್ದಿ ಕೂಡ ನೀಡಿದರು. ಸೊ ಅದ್ರ ಬಗ್ಗೆ ತುಂಬ ಆಲ್ಮೋಸ್ಟ್ ಒಂದು ವರ್ಷದಿಂದ ತುಂಬ ಚರ್ಚೆಗಳು ಕೂಡ ನಡೀತಾ ಇದೆ. ಈವಾಗ ಅದಕ್ಕೊಂದು ಗುಡ್ ನ್ಯೂಸ್ ಕೂಡ ಬಂದಿದೆ. ಸೊ ಏನಿದು ಬಗರ್ ಹುಕುಂ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ, ಒಬ್ಬ ವ್ಯಕ್ತಿ ಯಾವುದೇ ಸರ್ಕಾರಿ ಭೂಮಿಯನ್ನು ಅನಧಿಕೃತವಾಗಿ ವಶಪಡಿಸಿಕೊಂಡು ಮತ್ತು ಅಂತಹ ವ್ಯಕ್ತಿಯು 108C(1) ಅಡಿಯಲ್ಲಿ ಕರ್ನಾಟಕ ಭೂ ಕಂದಾಯ ನಿಯಮಗಳ ಅಡಿಯಲ್ಲಿ ಸಕ್ರಮಗೊಳಿಸುವುದಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಿದ್ರೆ ಒಂದು ವೇಳೆ ಅದನ್ನು ಬಗರ್ ಹುಕುಂ ಭೂಮಿ ಎಂದು ಹೇಳಲಾಗುತ್ತೆ. ಕಂದಾಯ ಸಚಿವರು ಎಲ್ಲ ತಹಶೀಲ್ದಾರರಿಗೆ ಬಗರ್ ಹುಕುಂ ಅರ್ಜಿ ವಿಲೇವಾರಿ ಕುರಿತು ನವೆಂಬರ್ ತಿಂಗಳ 25ರ ಒಳಗೆ ಅರ್ಹ ಮತ್ತು ಅನರ್ಹ ಅರ್ಜಿಗಳನ್ನು ವಿಂಗಡಣೆ ಮಾಡಿ ಅಧಿಕೃತ ಪಟ್ಟಿ ಮಾಡಿ ಆಯಾ ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಒಂದು ನೋಟಿಸನ್ನು ಕೊಟ್ಟಿದ್ದರು. ಸೊ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ನವೆಂಬರ್ 26ರ ಒಳಗಾಗಿ ಜಿಲ್ಲೆಯ ಪಟ್ಟಿಯನ್ನು ಒಂದುಗೂಡಿಸಿ ಸಚಿವರಿಗೆ ಸಲ್ಲಿಸಬೇಕಿತ್ತು. ಯಾಕೆ ಇದನ್ನು ಆಮೇಲೆ ಅದನ್ನು ಅದಕ್ಕೆ ಸಂಬಂಧಪಟ್ಟ ಫಲಾನುಭವಿಗಳು ಇದನ್ನು ಹಂಚಿಕೆ ಮಾಡಬೇಕಾಗಿತ್ತು. ಆ ಒಂದು ಕಾನ್ಸೆಪ್ಟಿಗೋಸ್ಕರ ಡಿಸೆಂಬರ್ ಮೊದಲ ವಾರದಲ್ಲಿಯೇ ಶಾಸಕರ ನೇತೃತ್ವದಲ್ಲಿ ಸಭೆ ನಡೆಸಿ ಅದರ ಫಲಾನುಭವಿಗಳಿಗೆ ಅಂದರೆ ಅರ್ಹ ವ್ಯಕ್ತಿಗಳಿಗೆ ಡಿಜಿಟಲ್ ಸಾಗುವಳಿ ಚೀಟಿಯನ್ನು ಕೂಡ ಕೊಡಬೇಕು ಅನ್ನೋದ್ರ ಬಗ್ಗೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದರು. ಸೊ ಇದ್ರ ಬಗ್ಗೆ ತುಂಬ ಚರ್ಚೆಗಳು ಕೂಡ ನಡೆದಿತ್ತು, ಅರ್ಜಿಗಳನ್ನು ಕೂಡ ಕರೆದಿದ್ದರು. ಈಗ ಅರ್ಜಿಗಳನ್ನು ಕೂಡ ಎಲ್ಲರೂ ಅದನ್ನು ಅರ್ಜಿಗಳನ್ನು ಹಾಕಿ ಕೂಡ ಆಗಿದೆ, ಅದರ ಪ್ರೊಸೀಜರ್ ನಡೀತಾ ಇದೆ ಇವಾಗ. ಇದೀಗ ಈ ಬಗ್ಗೆ ಮಾತನಾಡಿದ ಸಚಿವರು ಏನು ಹೇಳ್ತಿದ್ದಾರೆ ಅಂದರೆ, ರಾಜ್ಯಾದ್ಯಂತ ಲಕ್ಷಾಂತರ ಜನ ಬಗರ್ ಹುಕುಂ ಅಡಿಯಲ್ಲಿ ಜಮೀನು ಮಂಜೂರಾತಿಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆದರೆ ಈ ಪೈಕಿ 1,26,000 ಅರ್ಜಿಗಳನ್ನು ಮಾತ್ರ ಅರ್ಹ ಎಂದು ಪರಿಗಣಿಸಲಾಗಿದೆ. ಕೆಲ ಜಿಲ್ಲೆಗಳಲ್ಲಿ ಅರ್ಹ ಫಲಾನುಭವಿಗಳ ಅರ್ಜಿಗಳನ್ನು ಕೂಡ ಈಗಾಗಲೇ ಬಗರ್ ಹುಕುಂ ಕಮಿಟಿ ಎದುರು ಕೂಡ ಇಡಲಾಗಿದೆ. ತುಂಬ ಜನ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ, ಅದರಲ್ಲಿ ಕೆಲವೊಂದನ್ನು ಮಾತ್ರ ಅರ್ಹ ಅನ್ನೋದಾಗಿ ಅದನ್ನು ಪರಿಗಣನೆ ಮಾಡಿದ್ದಾರೆ. ಆದರೆ ಈ ಸಂಖ್ಯೆ ಸಮಾಧಾನಕರವಾಗಿಲ್ಲ, ತುಂಬ ಕಡಿಮೆ ಆಯಿತು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರರಿಗೆ ಡಿಸೆಂಬರ್ 15 ಒಂದು ಕೊನೆಯ ಡೆಡ್ಲೈನ್ಗಳನ್ನು ಕೊಟ್ಟಿದ್ದರು. ಡಿಸೆಂಬರ್ 15ರ ಒಳಗೆ ರಾಜ್ಯಾದ್ಯಂತ ಕನಿಷ್ಠ 5,000, ಅಟ್ಲೀಸ್ಟ್ ಇದು ಮಿನಿಮಮ್, ಇವಾಗ ಬಿಗಿನಿಂಗ್ ಸ್ಟೇಜಲ್ಲಿ ಕನಿಷ್ಠ 5,000 ಅರ್ಜಿಗಳನ್ನು ಕಮಿಟಿ ಎದುರಾದರೂ ಮಂಡಿಸಬೇಕು ಅಂತ. ಅರ್ಹ ಅರ್ಜಿಗಳನ್ನು ಒಂದು ಸೆಲೆಕ್ಟ್ ಆದಂಥ ಒಂದು 5,000 ಅರ್ಜಿಗಳನ್ನು ಡಿಸೆಂಬರ್ 15ರೊಳಗಾದರೂ ಕೊಡಬೇಕು ಬಿಗಿನಿಂಗಲ್ಲಿ ಅನ್ನೋ ಕಾನ್ಸೆಪ್ಟಿಗೋಸ್ಕರ. ಇದಕ್ಕೇನು ಕೆಲವೊಂದು ಪ್ರೊಸೀಜರ್ ಕೂಡ ಇದೆ, ಇಮಿಡಿಯೇಟಾಗಿ ಕೊಡೋ ಕಾನ್ಸೆಪ್ಟ್ ಕೂಡ ಇರಲಿಲ್ಲ. ಮೊದಲು ಗ್ರಾಮ ಆಡಳಿತ ಅಧಿಕಾರಿ ಅರ್ಜಿದಾರರ ಸ್ಥಳಕ್ಕೆ ಪರಿಶೀಲಿಸಬೇಕಿತ್ತು, ನಂತರ ಕಂದಾಯ ನಿರೀಕ್ಷಕರು ಅದನ್ನು ಪರೀಕ್ಷಣೆ ಮಾಡಬೇಕಿತ್ತು, ಹಾಗೂ ಆಮೇಲೆ ತಹಶೀಲ್ದಾರ್ ಅದರ ಬಗ್ಗೆ ವರದಿಯನ್ನು ಸಲ್ಲಿಸಬೇಕಿತ್ತು ಸರ್ಕಾರಕ್ಕೆ. ಈ ಎಲ್ಲ ಪ್ರಕ್ರಿಯೆಗಳ ನಂತರವೇ ಅರ್ಹ ಅರ್ಜಿಗಳನ್ನು ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದಾರೆ ಅವರ ಅರ್ಜಿಗಳನ್ನು ಬಗರ್ ಹುಕುಂ ಕಮಿಟಿ ಏನಿದೆ ಆ ಕಮಿಟಿ ಹತ್ರ ಅದನ್ನು ಮಂಡಿಸಬೇಕಾಗಿತ್ತು, ಅದನ್ನು ಮಂಡಿಸಲಿಕ್ಕೆ ಸಾಧ್ಯ ಆಗುವಂಥದ್ದು. ಈ ಕೆಲಸಗಳಿಗೆ ಸಮಯಾವಕಾಶ ಬೇಕಾಗಿರೋದ್ರಿಂದ ಈಗ ಏನು ಮಾಡಿ ಅಟ್ ಮೂಮೆಂಟ್ ಪ್ರೆಸೆಂಟ್ ಏನು ಮಾಡಿದ್ದಾರೆ ಇವಾಗ ಅಧಿಕಾರಿಗಳಿಗೆ ಮೊದಲ ಹಂತ ಫಸ್ಟ್ ಸ್ಟೇಜ್ ಅಂತ ಏನು ತಗೊಂಡ್ಬಿಟ್ಟು 5,000 ಅರ್ಜಿಗಳನ್ನು ಗುರಿ ಇಟ್ಟುಕೊಂಡಿದ್ದಾರೆ. ಇವಾಗ ಡಿಸೆಂಬರ್ 15ರೊಳಗಡೆ 5,000 ಅರ್ಜಿಗಳನ್ನು ಅರ್ಹರು ಇವರಿಗೆ ಕೊಡಬೇಕಂತ ಕಾನ್ಸೆಪ್ಟ್. ಅಲ್ಲಿಗೆ ಕೊನೆಗೊಳ್ಳೋದಿಲ್ಲ. ಜನವರಿ ವೇಳೆಗೆ ಈ ಗುರಿಯನ್ನು 15ರಿಂದ 20 ಸಾವಿರ ಏರಿಕೆ ಆಗಲಿದೆ ಅನ್ನೋದು ಕೊಡೋ ಬಗ್ಗೆ ಸಚಿವರು ಇದರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. 5,000 ಸಾಕಾಗೋದಿಲ್ಲ ಕಾರಣಕ್ಕೋಸ್ಕರ ಕೊಟ್ಟಿದ್ದಾರೆ. ಈ ಬಗರ್ ಹುಕುಂ ಯೋಜನೆಯಡಿ ಅರ್ಹ ಫಲಾನುಭವಿಗಳಿಗೆ ಡಿಜಿಟಲ್ ಸಾಗುವಳಿ ಚೀಟಿಗಳನ್ನು ಕೂಡ ಕೊಡ್ತಾರೆ. ಈಗ ಒಂದು ವೇಳೆ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ, ಅರ್ಹ ಅಂತ ಪರಿಗಣನೆ ಆಗಿದ್ದಾರೆ, ಅವರು ಅನುಭವಿಸ್ಕೊಂಡು ಬಂದಿರುವಂಥ ಸಾಗುವಳಿಗೆ ಅವರಿಗೆ ಡಿಜಿಟಲ್ ಆಗಿ ಸಾಗುವಳಿ ಚೀಟಿಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಈಗ ಅವರ ಹೆಸರಿನಲ್ಲೇ ಕೊಡ್ತಾ ಇದ್ದಾರೆ. ಬಗರ್ ಹುಕುಂ ಯೋಜನೆ ಅಡಿಯಲ್ಲಿ ರೈತರಿಗೆ ಮಂಜೂರಾಗುವ ಜಮೀನಿಗೆ ಸಂಬಂಧಪಟ್ಟಂತೆ ಕೂಡ ಮುಂದಿನ ದಿನಗಳಲ್ಲಿ ಯಾವುದೇ ತೊಂದರೆಗಳು ಬರಬಾರದು, ತಕರಾರುಗಳು ಬರಬಾರದು ಅನ್ನೋ ಕಾನ್ಸೆಪ್ಟಿಗೋಸ್ಕರ ಕಡತ ಕಳೆದು ಹೋಯಿತು ಅಥವಾ ರೈತರು ಮತ್ತೆ ಸರ್ಕಾರಿ ಕಚೇರಿಗೆ ಅಲೆಯಬಾರದು, ಮತ್ತೆ ಹಿಂದೆ ಮುಂದೆ ಹೋಗಿ ಅದನ್ನು ಮತ್ತೆ ಸರಿ ಮಾಡ್ಕೊಳ್ಳೋಕ್ಕೆ ಓಡಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರ ಇದೆಲ್ಲವನ್ನು ರೆಡಿ ಮಾಡಿನೇ ಅರ್ಹ ವ್ಯಕ್ತಿಗಳಿಗೆ ಅದನ್ನು ಕೊಡ್ತಾ ಇದೆ. ಹೀಗಾಗಿ ಅರ್ಹ ಫಲಾನುಭವಿಗಳ ಅರ್ಜಿಗಳನ್ನು ಬಗರ್ ಹುಕುಂ ಕಮಿಟಿ ಎದುರು ಮಂಡಿಸಿ ಮಂಜೂರಾದ ಜಮೀನಿಗೆ ಪೋಡಿಯನ್ನು ಕೂಡ ಗೌರ್ಮೆಂಟೇ ಮಾಡಿಸಿ ಕೊಡ್ತಾ ಇದೆ. ಪಹಣಿಯನ್ನು ಕೂಡ ಅವರ ಹೆಸರು ನಮೂದಿಸಿ ಸ್ವತಃ ತಹಶೀಲ್ದಾರರೇ ನೋಂದಣಿ ಕಚೇರಿಯಲ್ಲಿ ಜಮೀನಿನ ನೋಂದಣಿಯನ್ನು ಕೂಡ ಮಾಡಿ ರೈತರಿಗೆ ಡಿಜಿಟಲ್ ಸಾಗುವಳಿ ಚೀಟಿಯನ್ನು ನೀಡುವುದಾಗಿ ಇವತ್ತು ಏನು ನಮ್ಮ ಸಚಿವರು ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಅರ್ಜಿಗಳೆಷ್ಟು, ಇದರಲ್ಲಿ ಅರ್ಹ ಅರ್ಜಿಗಳು ಎಷ್ಟಿದೆ ಅಂತ ಒಂದು ಕಾನ್ಸೆಪ್ಟ್ ಬಂದರೆ, ಬಗರ್ ಹುಕುಂ ಯೋಜನೆಯಡಿ ಜಮೀನು ಮಂಜೂರಾತಿಗೆ ಅರ್ಜಿ ಸಲ್ಲಿಸುವವರ ಪೈಕಿ 5ರಿಂದ 6 ಲಕ್ಷ ಅರ್ಜಿಗಳನ್ನು ಪರಿಗಣಿಸಲಾಗಿತ್ತು. ಕಾನೂನು ರೀತಿ ಅರ್ಜಿ ಸಲ್ಲಿಸಬೇಕಾದ ದಿನಕ್ಕೆ 18 ವರ್ಷ ತುಂಬಿರಬೇಕಾಗಿತ್ತು. ಅದು ಅಂಥದ್ರಲ್ಲಿ 26,051 ಜನ ಅರ್ಜಿ ಸಲ್ಲಿಸಿದ್ದಾರೆ. ಇದಲ್ಲದೆ ಈಗಾಗಲೇ 4.38 ಎಕರೆ ಜಮೀನು ಹೊಂದಿರುವ 26,997 ಅರ್ಜಿಗಳು, ಕೆರೆ, ರಸ್ತೆ ಸೇರಿ ಬಿ ಕರಾಜು ಪ್ರದೇಶಗಳ ಮಂಜೂರಾತಿಗೆ ಕೋರಿ ಸೇರಿದ 40,799 ಅರ್ಜಿಗಳು, ಅರಣ್ಯ ಪ್ರದೇಶಗಳ ಮಂಜೂರಾತಿಗೆ 1,68,119 ಅರ್ಜಿಗಳು, ನಗರ ಪರಿಮಿತಿ ಒಳಗೆ ಮಂಜೂರಾತಿ ಕೋರಿ 68,561 ಅರ್ಜಿಗಳು, ತಾಲೂಕಿನಲ್ಲಿ ವಾಸ ಇಲ್ಲದ 8,665 ಅರ್ಜಿಗಳು ಹಾಗೂ ಕೃಷಿಕರಲ್ಲದೆ ಇದ್ದವರು ಕೂಡ 1,04,400 ಜನ ಅರ್ಜಿ ಸಲ್ಲಿಸಿದರು ಈವರೆಗೆ. ಈ ಎಲ್ಲ ಅರ್ಜಿಗಳನ್ನು ಕೂಡ ಅರ್ಹ ಅಥವಾ ಅನರ್ಹ ಎಂದು ಪರಿಗಣಿಸಿ ಸರ್ಕಾರ ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳುತ್ತೆ. ಸೊ ಹಾಗಾಗಿ ಇದರ ಬಗ್ಗೆ ಎಲ್ಲವೂ ಕೂಡ ಕಂಪ್ಲೀಟಾಗಿ ಮಾಡುವಂಥ ಕಾನ್ಸೆಪ್ಟೇ ಬಗರ್ ಹುಕುಂ ಕಾನ್ಸೆಪ್ಟ್ ಇರುವಂಥದ್ದು. ಸೊ ಹಾಗಾಗಿ ಇದೊಂದು ಸಂಪೂರ್ಣ ಗುಡ್ ನ್ಯೂಸ್ ಆಗಿರುವಂಥದ್ದು. ಹಾಗಾಗಿ ಇಷ್ಟು ವರ್ಷ ಯಾರು ಅದನ್ನು ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ, ಅವರ ಹೆಸರಿಗೆ ಅದು ಕಾನೂನುರೀತವಾಗಿ ಸರ್ಕಾರದ ಒಂದು ಏನೊಂದು ರೂಲ್ಸ್ ರೆಗ್ಯುಲೇಷನ್ ಅದರ ಒಳಗಡೆ ಬರುತ್ತೆ ಅನ್ನೋದಾದರೆ, ಅದರ ವ್ಯಾಪ್ತಿಯೊಳಗೆ ಬರುತ್ತೆ ಅನ್ನೋದಾದರೆ ಅವರ ಹೆಸರಿಗೆ ಮಾಡಿಕೊಡೋದಕ್ಕೊಂದು ಒಳ್ಳೆಯ ಕಾನ್ಸೆಪ್ಟ್. ಹಾಗಾಗಿ ಇದನ್ನು ಈ ಒಂದು ಯೋಜನೆ ಅಡಿಯಲ್ಲಿ ನೀವೇನಾದರೂ ಈ ಅರ್ಜಿ ಸಲ್ಲಿಸದಿದ್ದರೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಂಪರ್ಕಿಸಿ ಪರಿಶೀಲನೆ ಮಾಡಿಕೊಳ್ಳೋದು ಉತ್ತಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಆಡಿಯೋ ಕ್ಲಿಪ್ಪನ್ನು ಸಂಬಂಧಪಟ್ಟ ಎಲ್ರಿಗೂ ಕೂಡ ಕಳಿಸ್ಕೊಡಿ, ಎಲ್ಲ ಒಂದು ಗ್ರೂಪ್ಗಳಲ್ಲೂ ಕೂಡ ಶೇರ್ ಮಾಡಿ. ಯಾಕೆಂದರೆ ಈ ತಿಂಗಳು ಇಲ್ಲ ನೆಕ್ಸ್ಟ್ ಮಂತಲ್ಲಿ ತುಂಬ ಜನಕ್ಕೆ ಇದರ ಅನುಕೂಲ ಸಿಗ್ತಾ ಇದೆ. ಆ ಒಂದು ಕಾನ್ಸೆಪ್ಟಿಗೋಸ್ಕರ ಎಲ್ರಿಗೂ ಕೂಡ ಈ ಸಂದೇಶ ಸಿಗಲಿ ಅಂತ ಹೇಳ್ತಾ ನಮ್ಮ ಚಾನಲ್ ಹೀಗೆ ಸಪೋರ್ಟ್ ಇರಲಿ. Thank you, thank you so much.